Hi, welcome back to my YouTube channel. ಇವತ್ತಿನ ದಿನ ನಾನು ಒಂದು ಸ್ವೀಟನ್ನ ಮಾಡೋದನ್ನ ಹೇಳ್ಕೊಡತ್ತೀನಿ. Uttarakarnataka ಒಳಗಂತೂ ಡೈಲಿ ಮಾಡುವಂತ ಸ್ವೀಟ್ ಇದು. ಈಗ ಫಸ್ಟ್ ಒಂದು ಬೋಗಾನಿ ತಗೋರಿ, ಅದ್ರೊಳಗ 1 ಲೀಟರ್ನಷ್ಟು ನೀರ್ ಹಾಕೊಂಡೇನಿ. ಅದನ್ನ ಏನ್ ಮಾಡ್ತೀನಿ ಅಂದ್ರೆ ಈಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೋತೇನೆ ಸ್ವಲ್ಪ ಕಾಯಕ. ಅದಾದ್ಮೇಲೆ ಅದ್ರೊಳಗ ಸ್ವಲ್ಪ ಬೆಲ್ಲನ ತಗೊಂಡ್ಬಿಟ್ಟು, ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು. ಅದಾದ್ಮೇಲೆ ಒಂದ್ ಸ್ವಲ್ಪ ಸದಕದ rava ತಗೊಂಡೇನಿ. ಅದನ್ನ ಈಗ ಬೆಲ್ಲನ ಫಸ್ಟ್ ಈ ನೀರು ಒಳಗ ಏನ್ ಮಾಡ್ತೀನಿ ಅಂದ್ರ ಹಾಕೋತೀನಿ. ನಿಮಗೆ ಎಷ್ಟು ಬೇಕು ಸ್ವೀಟು ಅದ್ರ ಮೇಲೆ ಹಾಕೋರಿ. ಆಮೇಲೆ ಸ್ವಲ್ಪ ಉಪ್ಪನ್ನ ಹಾಕೋತೀನಿ ಅದ್ರೊಳಗ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಅದನ್ನ ಸ್ವಲ್ಪ ಕುದಿಯೋಕ್ ಬಿಡ್ತೀನಿ. ಕುದಿಯೋಕಾದ್ಮೇಲೆ ಬೆಲ್ಲ ಎಲ್ಲ ಕರಗಿದ ಆದ ನಂತರ ಅದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ ಚಾಣಗಿಯಿಂದ ಇಲ್ಲಿ ಸೋಸ್ಕೋತೀನಿ. ಇಲ್ಲಿ ಸೋಸ್ಕೊಂಡ್ ಆದ ನಂತರ ಆ ನೀರನ್ನ ಮತ್ತೆ ಆ ಬೋಗಾನಿನ ನಾನು ಏನ್ ಮಾಡ್ತೀನಿ ಅಂದ್ರೆ ಕ್ಲೀನ್ ಮಾಡ್ಕೊಂಡು ಅದ ಬೋಗಾನಿದೊಳಗೆ ಏನ್ ಮಾಡ್ತೀನಿ ಅಂದ್ರೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಂಡಂತ ಈ ನೀರನ್ನ ಏನ್ ಬೆಲ್ಲದ ನೀರನ್ನ ಇಲ್ಲಿ ಗ್ಯಾಸ್ ಸ್ಟೋವ್ ಮೇಲೆ ಇಟ್ಕೊಂಡು ಈ ಸದಕ ಏನಂತ ಹೇಳಿದ್ನಲ್ಲ, rava ಐತೆಲ್ಲ, ಇದನ್ನ ಹಾಕೊಂಡು ಏನ್ ಮಾಡ್ತೀನಿ ಅಂತ ಅಂದ್ರ ಸ್ವಲ್ಪ ತಿರುವಾಡ್ಕೊಳ್ತೇನೆ. ಅದ್ರೊಳಗ ಅದನ್ನೆಲ್ಲ ಗಂಟ ಆಗಲ್ದಂಗ ಸ್ವಲ್ಪ ತಿರುವಾಡ್ಕೊಳುತ್ತಾ ಏನ್ ಮಾಡ್ಬೇಕಂದ್ರ ಆ ರವಾನ ಹಾಕೋಬೇಕು. ಸ್ವಲ್ಪ ತಿರುವಾಡ್ಬೇಕು. ಅದಾದ ನಂತರ ಏನ್ ಮಾಡ್ರಿ ಅಂದ್ರೆ ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಕುದಿಯೋಕ ಲೋ ಫ್ಲೇಮ್ ಇಟ್ಬಿಟ್ಟು ಅದನ್ನ ಹಂಗ ಬಿಡ್ರಿ. ಅದಾದ ನಂತರ ಸ್ವಲ್ಪ 5-10 ನಿಮಿಷ ಬಿಟ್ಟಾದ್ಮೇಲೆ ಈ ರೀತಿಯಾಗಿ ಆಗಿರ್ತೈತಿ ಇದ. ಒಂದ್ಸಲ ತಿರುವು ಹಾಕೋರಿ. ತಿರುವು ಹಾಕೊಂಡ ನಂತರ ಮತ್ತೆ ಒಂದ್ 2 ನಿಮಿಷ ಉಂಗೊಳಕ್ ಬಿಟ್ಟು ಆದ ನಂತರ ಈ ರೀತಿ ಆಗಿರ್ತೈತಿ ಅದ sajaka. ಈಗ ಅದನ್ನ ಏನ್ ಮಾಡ್ಬೋದು ಅಂದ್ರೆ ನೀವು ತುಪ್ಪ ಹಾಕಿ ಅಥವಾ ನೀವು ಹಾಲು ಹಾಕೊಂಡು ಕೂಡ ಇದನ್ನ ತಿನ್ಬೋದು. ಈ ರೀತಿ ಒಂದು ಸ್ವೀಟನ್ನ ಉತ್ತರ ಕರ್ನಾಟಕದಲ್ಲಿ ಬಹಳ ದಿನಾಲು ತಿನ್ನುವಂತ ಸ್ವೀಟ್. ನೀವು ಒಂದ್ಸಲ ಮಾಡಿ ನೋಡ್ರಿ ಹೆಂಗಿರ್ತೈತಿ ಅಂತ ಹೇಳ್ಬಿಟ್ಟು. Thank you.